ಸರ್ ನಮಸ್ಕಾರ, ಅದು JCB photos ಕಳಿಸಿದ್ರಲ್ಲ, ಏನು ವಿಷಯ?
ಆಪರೇಟರ್ ಬೇಕಾಯ್ತು ಸರ್ ಅದಕ್ಕೆ.
ಸರ್, ಎಷ್ಟು ಜನ ಬೇಕು ನಿಮಗೆ?
ಒಬ್ರು ಬೇಕಾಯ್ತು ಸರ್.
ಸರ್, ಎಷ್ಟು ಗಾಡಿ ಇದೆ ನಿಮ್ಮ ಕಡೆ ಪ್ರೆಸೆಂಟು?
ಪ್ರೆಸೆಂಟ್ ಒಂದೇ ಗಾಡಿ ಇರೋದು.
ಸರ್, ಅವ್ರಿಗೆ ಬಂದವ್ರಿಗೆ ಏನು ಯಾವ ರೀತಿ ಸ್ಯಾಲ್ರಿ?
ಚೆನ್ನಾಗಿ ಅನುಭವ ಇದ್ರೆ 20, 21 ಕೊಡ್ತೀವಿ ಸರ್.
ಒಂದು ತಿಂಗಳಿಗೆ?
ಹಾ.
ಉಳ್ಕೊಳ್ಳೋ ವ್ಯವಸ್ಥೆ, ಊಟದ ವ್ಯವಸ್ಥೆ?
ಉಳ್ಕೋ ವ್ಯವಸ್ಥೆ, ರೂಮಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ನಮ್ಮ ಕಡೆನೇ ಸರ್.
ನಿಮ್ಮ ಕಡೆ ಇರುತ್ತಾ?
ಹೌದು ಸರ್.
ನೀವು ಡೈಲಿ ತಿಂಗಳ ಕೊಡೋದಲ್ದ ಅವ್ರಿಗೆ ಡೈಲಿ ಏನಾರು ಅಮೌಂಟ್ ಸಿಗುತ್ತಾ?
ಪಾರ್ಟಿ ಬೇಟ ಸಿಗುತ್ತೆ.
ಎಷ್ಟು ಸಿಗ್ಬೋದು ಡೈಲಿ?
ಡೈಲಿ ಅವ್ರು ಕೆಲಸ ಮಾಡ್ದಂಗೆ, ಪಾರ್ಟಿಗೆ ಇಷ್ಟ ಹಂಗೆ ಮಾಡಿದ್ರೆ 200, 300, 500 ತನಕಲೂ ಸಿಗುತ್ತೆ.
ಓಕೆ.
ಅವರು ಕೆಲಸ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದ್ರೆ ಎಕ್ಸ್ಪೀರಿಯನ್ಸ್ ಇರೋ ಆಪರೇಟರ್ ಬೇಕಾಗಿದೆ.
ನೀವು ಎಲ್ಲಿ ಎಕ್ಸಾಕ್ಟ್ Location ಇರೋದು?
Chikmagalur ಜಿಲ್ಲೆ, ತರೀಕೆರೆ ತಾಲೂಕು ಸರ್.
ಸರ್, ನಿಮ್ಗೆ ಅದೇ ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಡೀ ಕರ್ನಾಟಕ ಎಲ್ಲಿಂದ ಬಂದ್ರೆ ನಡೀತಾ ಆಪ್ರೇಟ್ರು?
ಎಲ್ಲಿಂದ ಬಂದ್ರು ನಡೆಯುತ್ತೆ, ಸ್ವಲ್ಪ ಕನ್ನಡ ಬಂದ್ರೆ ನಡೆಯುತ್ತೆ.
ಹಾಂ, ಕನ್ನಡ ಬರ್ಬೇಕು ಮಾತಾಡೋಕೆ?
ರೈತರ ಕೆಲಸ ಎಲ್ಲ ಕನ್ನಡ ಬರ್ಬೇಕು ಸರ್.
ರೂಮ್ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ನಿಮ್ಮ ಕಡೆನಾ?
ಎಲ್ಲ ನಮ್ಮ ಕಡೆ ಇದೆ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡ್ಕೊಂಡು ಯಾರನ್ನ ಬಂದರೆ ಆದಷ್ಟು ಬಂದವ್ರನ್ನ ಊಟದ ವ್ಯವಸ್ಥೆ, ಅವ್ರು ಬಂದಿರೋ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರು, ಓಕೆನಾ?
ಚೆನ್ನಾಗಿ ನೋಡ್ಕೊಳ್ತೀವಿ sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.